ಇದರಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದೇನು ಅಂದರೆ, ಯಾವತ್ತೂ ಆಚರಣೆಯಲ್ಲಿ ನಮಗೆ ಕೊರತೆ ಬರಬಾರ್ದು. ಆಚರಣೆಯಲ್ಲಿ ಯಾವತ್ತಿಗೂ ನಮಗೆ ಕೊರತೆ ಬರಬಾರ್ದು. ಇವತ್ತು ನಾವು ಮಾಡ್ತೀವಿ, ಆದರೆ ಚಿಕ್ಕದ್ರಲ್ಲಿ ಕಳ್ಕೊಳ್ತೀವಿ. ಹೇಗೆ? ಸಣ್ಣ ವಿಷಯ ಹೇಳಬೇಕಾದ್ರೆ ಆಚಮನ. ಈಗ ಆಚಮನ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ? ಕೈಯಲ್ಲಿ ನೀರು ಹಾಕ್ಕೊಂಡು ಕುಡಿತೀವಿ. ಅದೇನಾಗತ್ತೆ ಅಂತಂದರೆ ದೈತ್ಯರು ಸ್ವೀಕಾರ ಮಾಡ್ತಾರೆ. ಇನ್ನೂ ಒಂದು ವಿಚಾರ ಹೇಳಬೇಕು ಅಂದರೆ, ಅರ್ಘ್ಯ ಕೊಡ್ತೀರಿ. ಅರ್ಘ್ಯ ಕೊಡಬೇಕಾದ್ರೆ ಈ ಹೆಬ್ಬೆರಳು ತೋರು ಬೆರಳ ಜೊತೆಗೆ ಸೇರಿಕೊಂಡ್ರೆ ಇದನ್ನ ರಾಕ್ಷಸ ಮುದ್ರೆ ಅಂತ ಕರೀತಾರೆ. ಅರ್ಘ್ಯ ಕೊಡುವಾಗ ಈ ಬೆರಳು ಇದರೊಳಗೆ ಸೇರಿಕೊಂಡು ನಾವು ನೀರು ಚೆಲ್ಲಬಾರ್ದು ಅಂತ ಬೆರಳು ಸೇರಿಸ್ಬಿಡ್ತೀವಿ. ಸೇರಿಸಿದ್ರೆ ಅದು ರಾಕ್ಷಸ ಮುದ್ರೆ ಅಂತ ಆಗುತ್ತೆ. ಅದಕ್ಕೆ ಹೀಗೆ ಕೊಡಬಾರ್ದು. ಈ ಬೆರಳು ಯಾವತ್ತೂ ಇದ್ರ ಜೊತೆಗೆ ಸೇರಬಾರ್ದು. ಸೇರದೆ ದೂರ ಇದ್ರೆ ಇದು ದೇವ ಮುದ್ರೆ ಅಂತ. ಹಾಗಾದರೆ ಅರ್ಘ್ಯ ಕೊಡಬೇಕಾದ.